ನೀವು ಹುಟ್ಟಿದ ದಿನಾಂಕ 1, 10, 19 ಮತ್ತು 28 ಆಗಿದ್ದರೆ ನಿಮ್ಮ ಗುಣ ಸ್ವಭಾವಗಳು ಈ ರೀತಿಯಾಗಿ ಇರುತ್ತೆ. 1, 10, 19 ಮತ್ತು 28ರಲ್ಲಿ ಜನಿಸಿದವರ ಜನ್ಮ ಸಂಖ್ಯೆ 1 ಆಗಿರುತ್ತೆ. 1 ಎಂದರೆ ಸೂರ್ಯನ ಸಂಖ್ಯೆಯನ್ನ ಸೂಚಿಸುತ್ತೆ. ಹಾಗಾಗಿ ಇವರು ಸೂರ್ಯನಷ್ಟೇ ಪ್ರಭಾವಶಾಲಿ ವ್ಯಕ್ತಿಯಾಗಿರುತ್ತಾರೆ. ಇವರಿಗೆ ಆತ್ಮಗೌರವ ತುಂಬಾ ಮುಖ್ಯವಾಗಿರುತ್ತೆ. ಯಾರಾದರೂ ಇವರ ಆತ್ಮಗೌರವಕ್ಕೆ ಚ್ಯುತಿ ತಂದರೆ ಇವರು ಅವರನ್ನ ಸಾಯುವ ತನಕ ದ್ವೇಷ ಮಾಡುತ್ತಾರೆ. ಹಾಗೆ ಇವರು ತಮ್ಮನ್ನು ಎಲ್ಲಿಯೂ ಕೂಡ ಬಿಟ್ಟುಕೊಡುವುದಿಲ್ಲ. ತಮಗೆ ಸರಿ ಅನ್ನಿಸಿದ್ದನ್ನ ಮಾಡಿಯೇ ಮಾಡುತ್ತಾರೆ. ಬೇರೆಯವರ ಮಾತನ್ನ ಕೇಳಿದರೂ ಕೂಡ ಅಂತಿಮವಾಗಿ ಇವರಿಗೆ ಸರಿ ಅನ್ನಿಸಿದ್ದನ್ನ ಮಾತ್ರವೇ ಇವರು ಮಾಡುತ್ತಾರೆ. ಈ ದಿನಾಂಕಗಳಲ್ಲಿ ಹುಟ್ಟಿದವರು ಶೀಘ್ರ ಕೋಪಿಷ್ಠರು ಕೂಡ ಆಗಿರುತ್ತಾರೆ. ಮತ್ತೆ ಮೊಂಡು ಸ್ವಭಾವವನ್ನು ಕೂಡ ಹೊಂದಿರುತ್ತಾರೆ. ಇವರಿಗೆ ಸೂರ್ಯ ಅಧಿಪತಿ ಆಗಿರೋದರಿಂದ ನಾಯಕತ್ವ ಗುಣ ಇವರ ರಕ್ತದಲ್ಲಿಯೇ ಬಂದಿರುತ್ತೆ. ಇವರು ಕೆಲಸ ಮಾಡುವುದಕ್ಕಿಂತ ಕೆಲಸವನ್ನು ಇತರರಿಂದ ಮಾಡಿಸುವುದಕ್ಕೆ ಇಷ್ಟಪಡುತ್ತಾರೆ. ಯಾಕೆಂದರೆ ಇವರಲ್ಲಿ ಅಷ್ಟೊಂದು ಪ್ರತಿಭೆ ಇರುತ್ತೆ. ಇವರು ತುಂಬಾ ಭಾವುಕ ಜೀವಿಯಲ್ಲ. ಇವರು ತಮ್ಮ ಆಲೋಚನೆಯನ್ನು ತರ್ಕಬದ್ಧವಾಗಿಯೇ ಮಾಡುತ್ತಾರೆ. ಇವರು ತುಂಬಾ ಬುದ್ಧಿಶಾಲಿ ವ್ಯಕ್ತಿಗಳಾದರೂ ಕೂಡ ಹಠ ಹಾಗೂ ಕಠಿಣ ಪರಿಶ್ರಮದಿಂದಲೇ ಮುಂದೆ ಬರುತ್ತಾರೆ. ಈ ದಿನಾಂಕದಲ್ಲಿ ಜನಿಸಿದವರು ಹೆಚ್ಚಾಗಿ ಶ್ರೀಮಂತರ ಮನೆಯಲ್ಲಿ ಜನಿಸುತ್ತಾರೆ. ಒಂದು ವೇಳೆ ಇವರು ಬಡ ಕುಟುಂಬದಲ್ಲಿ ಜನಿಸಿದರೆ ಆ ಮನೆಯವರು ಇವರ ಹುಟ್ಟಿನ ನಂತರ ಶ್ರೀಮಂತರಾಗುತ್ತಾರೆ. ಮತ್ತು ಶ್ರೀಮಂತರಾಗಿ ಇರಲು ಯಾವಾಗಲೂ ಕೂಡ ಇವರು ಹೆಚ್ಚಿನ ಒಂದು ಪರಿಶ್ರಮವನ್ನು ಪಡುತ್ತಾರೆ. ಕೆಲವೊಮ್ಮೆ ಇವರ ಅತಿಯಾದ ಹಠ ಮತ್ತು ಸಿಟ್ಟಿನ ಸ್ವಭಾವದಿಂದ ಜಗಳಗಳು ಮತ್ತು ಪ್ರತಿಸ್ಪರ್ಧಿಗಳು ಹೆಚ್ಚಾಗುತ್ತಾರೆ. ಈ ದಿನಾಂಕದಲ್ಲಿ ಜನಿಸಿದವರು ಬೇರೆಯವರ ಬಗ್ಗೆ ಜಾಸ್ತಿ ತಲೆಕೆಡಿಸಿಕೊಳ್ಳುವುದಿಲ್ಲ. ಹಾಗೆ ತುಂಬಾ ಧೈರ್ಯವನ್ನು ಕೂಡ ಹೊಂದಿರುತ್ತಾರೆ. ಇವರು ಅಂದುಕೊಂಡಿದ್ದನ್ನ ಸಾಧಿಸುವವರೆಗೂ ಕೂಡ ಬಿಡುವುದಿಲ್ಲ. ಅಷ್ಟೊಂದು ಛಲ ಇವರಲ್ಲಿ ಇರುತ್ತೆ. ವೀಕ್ಷಕರೇ, ನೀವು ಈ ಒಂದು ಜನ್ಮ ದಿನಾಂಕದಲ್ಲಿ ಹುಟ್ಟಿದರೆ ನಿಮ್ಮ ಸ್ವಭಾವ ಕೂಡ ಈ ರೀತಿಯಾಗಿ ಇದ್ದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಮಾಹಿತಿ ನಿಮ್ಗೆ ಇಷ್ಟವಾದ್ರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.